ಹಾಯ್, ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ನೋಡಿ, ನಾನು ಇವತ್ತೊಂದು ಮತ್ತಿ ಮೀನನ್ನ ಬರೇ ಮೆಣಸು ಕೊತ್ತಂಬರಿ ಬೀಜ ಎಲ್ಲ ಹಾಕಿ ಒಂದು ಸಾರು ಮಾಡಿದ್ದೀನಿ. ಮಂಗಳೂರು ಕಡೆ ಪುಳಿ ಮುಂಚೆ ಅಂತಾರೆ, ಅವರು ಕೊತ್ತಂಬರಿ ಬೀಜ ಹಾಕಲ್ಲ, ನಾನು ಅದು ಹಾಕ್ತೀನಿ. ಹಾಕಿದರೆ ಚೆನ್ನಾಗಿರುತ್ತೆ. ಒಂದು ಸಾರು ಮಾಡಿದ್ದೀನಿ. ತೆಂಗಿನ ತುರಿ ತೆಂಗಿನಕಾಯಿ ಏನೂ ಹಾಕಿಲ್ಲ, ಬರೇ ಬ್ಯಾಡಗಿ ಮೆಣಸೆಲ್ಲ ಹಾಕಿ. ಬನ್ನಿ ಹೇಳಿಕೊಡ್ತೀನಿ ಇದನ್ನು ಹೇಗೆ ಮಾಡೋದು ಅಂತ. ಇಲ್ಲಿ ನೋಡಿ, 1.5 ಕಿಲೋ ಮತ್ತಿದೆ. ಇದನ್ನು ಪುಳಿ ಮುಂಚೆ ಮಾಡೋಣ. ಇವತ್ತು ಭಾನುವಾರ ಅಲ್ವಾ, ಅಲ್ಲಿ ಕಟ್ ಮಾಡಲಿಕ್ಕೆಲ್ಲ ಸಮಯ ಇಲ್ಲ. ಇದನ್ನು ಇವಾಗ ನಾನೇ ಕೂತು ಕಟ್ ಮಾಡಬೇಕು. ಕಟ್ ಮಾಡಿಕೊಂಡು ಬರ್ತೀನಿ ಮೊದಲು. ಈಗ ನಾನೇ ಮಣೆ ಕತ್ತಿಯಲ್ಲಿ ಕೂತು ಮತ್ತಿ ಮೀನನ್ನ ಕ್ಲೀನ್ ಮಾಡಿದ್ದಾಯಿತು. ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೇನೆ ನೋಡಿ. ಅಂಗಡಿಯವರೆಲ್ಲ ಮತ್ತಿನೆಲ್ಲ ಸರಿಯಾಗಿ ಕ್ಲೀನ್ ಮಾಡಿ ಕೊಡಲ್ಲ. ಇನ್ನು ನಾವು ಮಸಾಲೆ ರೆಡಿ ಮಾಡೋಣ. ಈಗ ನಾನು 1.5 ಕಿಲೋ ಮತ್ತಿ ಮೀನಿನ ಮಸಾಲೆಗೆ, ಯಾಕಂದರೆ ಬರೀ ಪುಳಿ ಮುಂಚೆ ಅಥವಾ ಮೆಣಸಲ್ಲಿಡೋದು, ಒಂದು 25ರಷ್ಟು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ನಾಲ್ಕೇ ನಾಲ್ಕು ಗುಂಟೂರು. ಮೊದಲು ಬ್ಯಾಡಗಿನ ಸ್ವಲ್ಪ ಎಣ್ಣೆ ಹಾಕಿ ನಿಧಾನವಾಗಿ ಹುರಿದೆ. ಆಮೇಲೆ ಅದು ಉರಿತಾ ಬರುವಾಗ 4 ಗುಂಟೂರು ಮೆಣಸಿನಕಾಯಿ ಹಾಕಿದೆ. ಆಮೇಲೆ 1¼ ಸ್ಪೂನು ಧನಿಯಾ ಬೀಜ ಹಾಕಿದೆ. ಇದಿಷ್ಟು ಉರಿತಾ ಇರುವಾಗ ಒಂದು ಅರ್ಧ ಸ್ಪೂನು ಕಾಳು ಮೆಣಸು. ಆಮೇಲೆ ಇದೆಲ್ಲ ಬಿಸಿ ಇರುತ್ತಲ್ಲ, ಸ್ಟವ್ ಆಫ್ ಮಾಡಬೇಕನ್ನುವಾಗ 1¼ ಸ್ಪೂನಷ್ಟು ಮೆಂತ್ಯ ಹಾಕಿ ನಾನಿವಾಗ ಹುರಿದಿಟ್ಟಿದ್ದೀನಿ. ಇದನ್ನೆಲ್ಲ ತೋರಿಸ್ತಾ ಹೋದರೆ ಬಹಳ ಲಾಂಗ್ ಆಗುತ್ತೆ ವಿಡಿಯೋ. ಹಾಗಾಗಿ ಮೊದಲು ಬ್ಯಾಡಗಿ ಮೆಣಸು, ಅದು ಹುರಿದ ಒಳ್ಳೆ ಘಮ ಘಮ ಅಂತ ಅನ್ನುವಾಗ ಗುಂಟೂರು, ಆಮೇಲೆ ಧನಿಯಾ ಎಲ್ಲ ಸಿಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರಿಬೇಕು. ಇವತ್ತು ನಾನು ಮಾವಿನಕಾಯಿ, ಹಸಿ ಮಾವಿನಕಾಯಿ ಹಾಕ್ತಾಯಿಲ್ಲ. ಹಾಗಾಗಿ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು, ಅಂದರೆ ದೊಡ್ಡ ನಿಂಬೆಹಣ್ಣಿನ ಗಾತ್ರ ಅಷ್ಟು ಹುಣಸೆಹಣ್ಣು ತಗೊಂಡಿದ್ದೇನೆ ನೋಡಿ. ಅದರಲ್ಲಿ ಬೀಜ ಎಲ್ಲ ಇದ್ರೆ ತೆಗಿಬೇಕು ನೋಡಿ, ಬೀಜ ಎಲ್ಲ ಇದೆ ನೋಡಿ. ಈಗ ಹುರಿದಿಟ್ಟಿರೋ ಮಸಾಲೆಗಳನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರು ಹಾಕಿದ್ದೀನಿ ನೋಡಿ. ಇಲ್ಲಿ ತನಕ ನೀರು ಹಾಕಿದ್ದೀನಿ. ಇನ್ನೂ 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ, ಮತ್ತಿ ಮೀನಲ್ವ, ಬೇರೆ ಮೀನಿಗಾದರೆ ಒಂದು 3/4 ಸ್ಪೂನೆಲ್ಲ ಸಾಕಾಗುತ್ತೆ. ಮತ್ತಿ ಐಲ ಮೀನಿಗೆಲ್ಲ ನಾವು ಚೆನ್ನಾಗಿ ಅರಿಶಿನ ಹಾಕಬೇಕಂದ್ರೆ 2-3 ಸ್ಪೂನಲ್ಲ, ಒಂದು ಸ್ಪೂನ್ ಹಾಕಲೇಬೇಕು. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ ನಾನು.
ಈಗ ಮೆಣಸಿನ ಮಸಾಲೆಯನ್ನು ನುಣ್ಣಗೆ ರುಬ್ಬಿದ್ದಾಯಿತು. ಇನ್ನು ಸಾರು ಹೇಗೆ ಮಾಡೋದು ಅಂತ ನೋಡಿ ಬರುವ. ಮೀನು ಸಾರಿಗೆ ಹಾಕಬೇಕಾದ ಹಸಿಮೆಣಸಿನ್ಕಾಯಿ, ಟೊಮೆಟೊ, ಒಂದು ಈರುಳ್ಳಿ, ಒಂದು ತುಂಡು ಶುಂಠಿನ ಇವಾಗ ಕಟ್ ಮಾಡಿ ಇಟ್ಟಿದ್ದೀನಿ ನಾನು. ಈಗ ಸಾರು ಮಾಡೋಣ. ಈಗ ಮಣ್ಣಿನ ಪಾತ್ರೆ ಬಿಸಿ ಆದಮೇಲೆ ನಾವು ಯಾವ ಎಣ್ಣೆಯಲ್ಲಿ ಅಡುಗೆ ಮಾಡ್ತೀವಿ ಆ ಎಣ್ಣೆಯನ್ನು ಹಾಕಬೇಕು. ಒಂದು 2.5 ಸ್ಪೂನು. ಎಣ್ಣೆ ಬಿಸಿ ಆದ ನಂತರ ನಾವು ಕಟ್ ಮಾಡಿರೋ ಈರುಳ್ಳಿ, ಟೊಮೆಟೊ, ಶುಂಠಿ, ಹಸಿಮೆಣಸಿನಕಾಯಿನ ಹಾಕೋಣ. ಇದು 5 ನಿಮಿಷ ಹೀಗೆ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು ಇದು. ಇಷ್ಟು ಮೆಲ್ಟಾದರೆ ಸಾಕು. ಇವಾಗ ನಮ್ಮ ಮೆಣಸಿನ ಮಸಾಲೆಯನ್ನು ಸೇರಿಸೋಣ. ನೀರು ಹಾಕಬೇಕು ಈಗ ಅದಕ್ಕೆ ಬೇಕಾದಷ್ಟು. ಈ ಮಸಾಲೆ ಕುದಿದು ಕುದಿದು ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಒಂದು ಕನಿಷ್ಠ ಪಕ್ಷ 20 ನಿಮಿಷ ಆದರೂ ಕುದಿಬೇಕಿದು. ಹಾಗೆ ರುಚಿಗೆ ತಕ್ಕ ಉಪ್ಪು ಹಾಕೋಣ, ಮತ್ತೆ ನೋಡಿ ನೋಡಿ ಹಾಕೋಣ. ಇಲ್ಲಿ ಕುದೀತಾ ಇರಲಿ, ಚೆನ್ನಾಗಿ ಕುದಿಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ನಮ್ಮ ಮತ್ತಿ ಸಾರಿನ ಮಸಾಲೆ ಚೆನ್ನಾಗಿ ಕುದೀತಾ ಇದೆ. ಇನ್ನೂ ಕೂಡ ಕುದೀಲಿ. ನಾನೀಗ ಉಪ್ಪು ನೋಡಿ ಚೂರು ಉಪ್ಪು ಹಾಕಿದೆ. ಇನ್ನೂ ಕೂಡ ಚೆನ್ನಾಗಿ ಕುದಿಬೇಕು. ಮಣ್ಣಿನ ಪಾತ್ರೆಯಲ್ಲಿ ಸಾರು ಮಾಡೋ ಉದ್ದೇಶ ಏನಂದರೆ, ಒಂದು ಸಾರು ಕೆಟ್ಟೋಗಲ್ಲ, ಇನ್ನೊಂದು ರುಚಿಕರವಾಗಿರುತ್ತೆ, ಬೇಗ ಕೆಟ್ಟೋಗಲ್ಲ ಸಾರು. ಇನ್ನು ನಮ್ಮ ಸಾರು ಒಂದು 20 ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ಮೀನು ಹಾಕುವ ಸಮಯ ಆಯಿತು. ಇದು ಚಿಕ್ಕ ಮತ್ತಿಯಾಗಿದ್ದರಿಂದ ನಾವು ಒಂದು 2ರಿಂದ 3 ನಿಮಿಷ ಬೇಯಿಸಿದರೆ ಸಾಕು. ಚಿಕ್ಕ ಮತ್ತಿ, ದೊಡ್ಡ ಮತ್ತಿ ಅಂದರೆ 3ರಿಂದ 4 ನಿಮಿಷ ಹಾಗೆ. ಜಾಸ್ತಿ ಬೆಂದರೆ ಅದು ಓಪನ್ ಆಗಿ ಮುಳ್ಳೆಲ್ಲ ಹೊರಗಡೆ ಬಂದುಬಿಡುತ್ತೆ. ಹಾಗಾಗಿ ಒಂದು ಲೆಕ್ಕ ಇದೆ ಮೀನು ಬೇಯೋದಕ್ಕೂ, ಎಲ್ಲ ಚಿಕನು, ಮೀನು, ತರಕಾರಿ ಎಲ್ಲ ಬೇಯೋದಕ್ಕೂ ಒಂದು ಲೆಕ್ಕ ಇದೆ. ಮಸಾಲೆದು ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನಾನು ತೊಳೆದಿಟ್ಟ ಮೀನು ಹಾಕ್ತಾಯಿದ್ದೀನಿ. ಅದನ್ನು ಸೋಸ್ಲಿಕ್ಕೆ ಇಡಬೇಕು. ಮೀನು ತೊಳೆದಿಟ್ಟ ಮೇಲೆ ಅದರಲ್ಲಿ ನೀರಿನ ಅಂಶ ಇರಬಾರ್ದು. ಯಾಕೆಂದರೆ ನಾವು ಇಲ್ಲಿ ನೀರನ್ನ ಪಾಕ ಮಾಡಿ ಹಾಕೋದಲ್ವ, ಮತ್ತೆ ಮತ್ತೆ ನೀರು ಬಿದ್ದರೆ ಚೆನ್ನಾಗಿರೋದಿಲ್ಲ, ತೆಳುವಾಗ್ಬಿಡುತ್ತೆ ಸಾರು. ಮಾಮೂಲಿ ಮೀನು ಹಾಕಿದ ಕೂಡಲೇ ಸ್ವಲ್ಪ ತೆಳು ಆಗುತ್ತೆ ಸಾರು. ನನಗೆ ಆಕಾರ ಊಕಾರ ಎಲ್ಲ ಈಗ ತಪ್ಪಿ ಹೋಗ್ತಾಯಿತ್ತು. ಮುದುಕಿ ಆದ್ನಲ್ಲಪ್ಪ, ಅದಕ್ಕೆ ಇರ್ಬೋದು.
ಕಾಲವನ್ನು ತಡೆಯೋರು ಯಾರೂ ಇಲ್ಲ. ವಯಸ್ಸಾಗ್ತಾನೆ ಇರುತ್ತಲ್ವ, ಏನು ಮಾಡಲಿಕ್ಕಾಗಲ್ಲ. ಕುದೀಲಿ ಇವಾಗ ಅಲ್ಲಿ ಒಂದು 2ರಿಂದ 3 ನಿಮಿಷ. ಚಿಕ್ಕ ಮತ್ತಿ ಮೀನು, ಅದಕ್ಕಾಗಿ. ನೋಡಿ, ಇವಾಗ ನಮ್ಮ ಮತ್ತಿ ಮೀನು ಹಾಕಿದ ಮೇಲೆ ಕುದೀತಾ ಇದೆ. ಹೀಗೆ ಮುಚ್ಚಿಟ್ಟೆ ಕುದಿಸ್ಬೇಕು. ಇನ್ನು ಒಂದು ನಿಮಿಷ ಕುದಿದ್ರೆ ಸಾಕಾಗುತ್ತೆ. ಈಗ ನೋಡಿ, ಚೆನ್ನಾಗಿ ಕುದ್ದಿದೆ ನಮ್ಮ ಮತ್ತಿ ಮೀನು ಸಾರು ರೆಡಿ. ನೋಡಿ, ಮತ್ತಿ ಇಲ್ಲೆಲ್ಲ ಮಲಗಿದೆ. ತುಂಬ ಚೆನ್ನಾಗಿರುತ್ತೆ ಇದು. ನೀರು ದೋಸೆ, ಅನ್ನ ಎಲ್ಲದಕ್ಕೂ, ಅನ್ನ ಅಲ್ಲ, ಅನ್ನ, ನೀರು ದೋಸೆ, ಚಪಾತಿ, ಓಟುಪಾಳೆ, ಕಡುಬು ಎಲ್ಲದಕ್ಕೂ ಸೂಪರಾಗಿರುವಂತಹ ಒಂದು ಸಾರು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಬಡ ಚಾನಲಿಗೆ ಸಪೋರ್ಟ್ ಮಾಡಿ, ಸ್ವಲ್ಪ ವ್ಯೂಸ್ ಕೊಡಿ, please please please. Tata, bye, see you. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ದಿನಗಳು ಕೂಡ ಚೆನ್ನಾಗಿರಲಿ. ಟಾಟಾ, ಬಾಯ್, ಸಿ.